ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಮಂಗನಿಂದ ಮಾನವ ಓಕೆ, ಆದ್ರೆ ಕೆಲವು ಮಾನವರು ಮಾನವರಿಂದ ರಾಕ್ಷಸರಾಗ್ತಾ ಇದ್ದಾರೆ. ಎಷ್ಟೇ ಸಿಕ್ಕಿದ್ರು ಹಣದ ದಾಹ ಮುಗಿತಾ ಇಲ್ಲ, ಮತ್ತಷ್ಟು ಕಬಳಿಸ್ಬೇಕು, ಇನ್ನೂ ಕಬಳಿಸ್ಬೇಕು ಅನ್ನುವಂತಹ ರಾಕ್ಷಸರಿಗೆ ತಕ್ಕ ಶಾಸ್ತಿ ಮಾಡೋದಕ್ಕೆ ಅಂತಾನೆ ನಮ್ಮ ಶ್ರೀಯುತ ಎನ್ ಆರ್ ರಮೇಶ್ ಅವರಿದ್ದಾರೆ. ಸಾಕಷ್ಟು ಹಗರಣಗಳನ್ನ ಬಯಲು ಮಾಡಿದ್ದಾರೆ. ಇವತ್ತು ಯಾವ ಬಗ್ಗೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಸರ್?
ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿ ಕುರುಬರಳ್ಳಿ ಗ್ರಾಮದಲ್ಲಿ ಒಟ್ಟು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಅಷ್ಟು ವಿಸ್ತೀರ್ಣದ ಸರ್ಕಾರಿ ಗೋಮಾಳ ಸ್ವತ್ತು ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಇರ್ತದೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಆ ಈ ಒಂದು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತಿನ ಇವತ್ತಿನ ಮಾರುಕಟ್ಟೆ ಬೆಲೆ ಸುಮಾರು ಎಂಟುನೂರು ಕೋಟಿ ರೂಪಾಯಿಗಿಂತಲೂ ಅಧಿಕ. ಇಂಥ ಒಂದು ಅತ್ಯಮೂಲ್ಯವಾದಂಥ ಸರ್ಕಾರಿ ಗೋಮಾಳದ ಮೇಲೆ, ಸ್ವತ್ತಿನ ಮೇಲೆ ಕಣ್ಣಾಕಿರ್ತಕ್ಕಂಥ ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು, ಹಾಗೆ ರಾಜ ಭ್ರಷ್ಟ ಅಧಿಕಾರಿಗಳು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಸ್ವತ್ತನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನಕಲಿ ಪಾಣಿಗಳನ್ನ ಕೂರಿಸ್ಕೊಂಡು ತಮ್ಮ ವಶಕ್ಕೆ ಪಡ್ಕೊಳ್ಳುವಂತ ಬೇನಾಮಿಗಳ ಹೆಸರಿನಲ್ಲಿ, ತಮ್ಮ ಹಿಂಬಾಲಕರ ಹೆಸರಲ್ಲಿ, ತಮ್ಮ ಕುಟುಂಬಸ್ಥರ ಹೆಸರಲ್ಲಿ ವಶಕ್ಕೆ ಪಡ್ಕೊಳ್ಳುವಂತ ಒಂದು ಕಾನೂನು ಬಾಹಿರ ಕಾರ್ಯವನ್ನ ಯಾವುದೇ ಎಗ್ಗಿಲ್ಲದೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಇಲ್ಲಿ ಇವತ್ತು ನಾನು ಈ ಒಂದು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಏನಿದೆ ಸರ್ವೆ ನಂಬರ್ ನೂರ ಐವತ್ತೆಂಟು, ಅದನ್ನ ಕಾನೂನು ಬಾಹಿರವಾಗಿ ಪೋಡಿ ಮಾಡಿ ಸರ್ವೆ ನಂಬರ್ ಇನ್ನೂರ ಮೂವತ್ಮೂರು, ಇನ್ನೂರ ಮೂವತ್ನಾಲ್ಕು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತಾರು ಅಂತ ಅದಕ್ಕೆ ಪೋಡ್ ಮಾಡಿ, ಆ ಪೋಡ್ ಮಾಡಿ ಅದರ ಮೂಲಕ ಆ ಶಾಸಕ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರು ತಮ್ಮ ಹಿಂಬಾಲಕರ ಹೆಸರಿನಲ್ಲಿ ಪಾಣಿಗಳನ್ನ ಕೂರಿಸ್ಕೊಂಡು ಗ್ರಾಂಟ್ ಲ್ಯಾಂಡ್ ಅನ್ನೋ ರೀತಿಯಲ್ಲಿ ಅದನ್ನ ಮಾಡಿಕೊಂಡು ಆ ನಂತರ ಅವರಿಂದ ಇದೇ ಏಪ್ರಿಲ್ ಇದೇ ವರ್ಷದ ಏಪ್ರಿಲ್ ಮೂರನೇ ತಾರೀಕು ಆ ಐದು ಎಕರೆ ವಿಸ್ತೀರ್ಣದ ಸ್ವತ್ತನ್ನ, ಹಾಗೆ ಮೇ ತಿಂಗಳ ಹದಿನೈದನೇ ತಾರೀಕು ಮೂರು ಎಕರೆ ವಿಸ್ತೀರ್ಣದ ಸ್ವತ್ತನ್ನು, ಒಟ್ಟು ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತನ್ನ ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂತ ಸರ್ಕಾರಿ ಸ್ವತ್ತನ್ನ ತಮ್ಮ ಧರ್ಮ ಪತ್ನಿಯ ಹೆಸರಿನಲ್ಲಿ ಕೆಂಗೇರಿ ಉಪನೋಂದಣಕ ಅಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡಿಸ್ಕೊಂಡಿದ್ದಾರೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಆ ಮೂಲಕ ಗುರುತರವಾದಂತ ಗಂಭೀರವಾದಂತ ಅಪರಾಧವನ್ನ ಅವ್ರು ಎಸಗಿದ್ದಾರೆ. ಅದ್ರ ಜೊತೆಗೆ ಆ ಮಾಜಿ ಸಚಿವರಾಗಿರ್ತಕ್ಕಂಥ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರಾಗಿರ್ತಕ್ಕಂಥ Rangamma, Venkatamma, B V Chandar Rao, B V Manohar Bande, Shivanna ಮತ್ತು ಅಬ್ದುಲ್ ಸತ್ತಾರ್ ಅನ್ನೋರ ಹೆಸರಿನಲ್ಲಿ ಸುಮಾರು ಹದಿನೆಂಟು ಎಕರೆ ಹತ್ತು ಗುಂಟೆ ಜಾಗಕ್ಕೆ ಸುಮಾರು ಅದು ಆ ಸುಮಾರು ನೂರ ಹತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ಆ ಸ್ವತ್ತಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಪಾಣಿಗಳನ್ನ ಕೂರಿಸ್ಕೊಂಡು ಆ ಸ್ವತ್ತನ್ನು ತಮ್ಮ ಹಿಂಬಾಲಕರ ಹೆಸರಿಗೆ ಗ್ರಾಂಟ್ ಆದ ರೀತಿಯಲ್ಲಿ ಮಾಡೋ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಈ ಮೂಲಕ ಒಟ್ಟಾರೆ ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಸ್ವತ್ತನ್ನ ಎಚ್ ಸಿ ಬಾಲಕೃಷ್ಣ ಅವರು ಅವರ ಧರ್ಮಪತ್ನಿ ಹೆಸರಿಗೆ, ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರು ಆರು ಜನ ತಮ್ಮ ಹೆಸರುಗಳು ಮಾಡಿಸ್ಕೊಳ್ಳುವಂತದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಅದಕ್ಕೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಬೆಂಗಳೂರು ನಗರ ಜಿಲ್ಲೆ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಅಪೂರ್ವ ಬಿದಿ ಬಿದ್ರಿ ಅವರು, ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕಿನ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು, ಹಾಗೆ ರಾಜಸ್ವ ನಿರೀಕ್ಷಕ ಅಂದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮೋನೇಶ್ ಅವರು, ಹಾಗೆ ಗ್ರಾಮ ಲೆಕ್ಕಿಗರಾಗಿರ್ತಕ್ಕಂಥ ನಂಜೇಗೌಡರು ಸೇರಿದಾಗೆ ಇವರೆಲ್ಲರ ಸಹಕಾರದಿಂದ ಈ ಒಂದು ಸರ್ಕಾರಿ ಸ್ವತ್ತನ್ನ ತಿದ್ದುಪಡಿ ಮಾಡುವಂತದ್ದು, ತಿದ್ದುಪಡಿ ಮಾಡಿ ತಮ್ಮ ವಶಕ್ಕೆ ಪಡ್ಕೊಳ್ಳುವಂತದ್ರಲ್ಲಿ ಎಲ್ಲ ಈ ಸರ್ಕಾರಿ ನೌಕರರು ಯಶಸ್ವಿಯಾಗಿದ್ದಾರೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ಮೊದಲು ಈ ಮೊದಲು ತಾವರೆಕೆರೆ ಹೋಬಳಿ ಮಾಗಡಿ ತಾಲೂಕು ಮಾಗಡಿ ತಾಲೂಕಿನ ವ್ಯಾಪ್ತಿಗೆ ಒಳಪಟ್ಟಿದ್ದಂಥದ್ದು. ಮಾಗಡಿ ತಾಲೂಕು ಕಚೇರಿಯಲ್ಲಿದ್ದಂಥ ಅಷ್ಟು ದಾಖಲೆಗಳನ್ನ ಇಲ್ಲಿ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಆ ದಾಖಲೆಗಳಿಗೆ ತಿದ್ದುಪಡಿ ಮಾಡಿ ಆ ಈ ಹಿಂದೆ ಮಾಗಡಿ ಕ್ಷೇತ್ರದ ಶಾಸಕರಾಗಿದ್ದಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಎಂ ರೇವಣ್ಣರವರ ಸಹಿಗಳನ್ನು ನಕಲಿ ಮಾಡಿ ಈ ದಾಖಲೆಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಣಿಗೆ ಕಾಣಿಸಿರೋ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣ ದಾಖಲೆಗಳ ಸಹಿತ ನಾನು ಇವತ್ತು ಮಾನ್ಯ ಲೋಕಾಯುಕ್ತರಿಗೆ, ಜಾರಿ ನಿರ್ದೇಶನಾಲಯದಲ್ಲಿ ಮತ್ತೆ ಘನತೆವೆತ್ತ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದೀನಿ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಇವರೆಲ್ಲರ ವಿರುದ್ಧ ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಭೂ ಕಬಳಿಕೆ ಮತ್ತು ಅಧಿಕಾರ ದುರುಪಯೋಗ ಪ್ರಕರಣಗಳನ್ನ ದಾಖಲು ಮಾಡಿದ್ದೇನೆ. ಹಾಗೆ ಘನತೆಯುತ ರಾಜ್ಯಪಾಲರಿಗೆ ಪ್ರಕರಣದ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅಂಡ್ ಇದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿಯಲ್ಲಿ ನಮಗೆ ಸೆವೆಂಟೀನ್ ಎ ಅಡಿಯಲ್ಲಿ ಪರ್ಮಿಷನ್ ಕೊಡಬೇಕು ಅನ್ನೋ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದೇನೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಂಪೂರ್ಣ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಈ ಕೂಡಲೇ ಈ ಶಾಸಕ ಮತ್ತು ನಿಮ್ಮ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ, ನಿಮ್ಮದೇ ಪಕ್ಷದ ಶಾಸಕರಾಗಿರ್ತಕ್ಕಂಥ ಮತ್ತು ನಿಗಮವೊಂದರ ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣ ಅವರ ಕ್ರಮ ತಗೋಬೇಕು.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಈ ಕೂಡಲೇ ಈ ಎಲ್ಲ ದಾಖಲೆಗಳನ್ನ ರದ್ದುಪಡಿಸಬೇಕು. ಹಾಗೆ ಈ ಸರ್ಕಾರಿ ಸ್ವತ್ತು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ಈ ಸರ್ ಸ್ವತ್ತನ್ನ ಸರ್ಕಾರದ ವಶಕ್ಕೆ ತಗೊಳ್ಳುವಂತ ಹಿನ್ನೆಲೆ ಕ್ರಮ ತಗೋಬೇಕು. ಮತ್ತೆ ಈ ಒಂದು ಬೃಹತ್ ಭೂ ಕಬಳಿಕೆ ಹಗರಣವನ್ನ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಅಂತ ಹೇಳಿ ಕೂಡ ಆಗ್ರಹಿಸಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿಗಳು ಕೂಡ ದೂರನ್ನು ಕೊಟ್ಟು ಈ ಒಂದು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸ್ವತ್ತಿಗೆ ಬೇಲಿ ಹಾಕೋದ್ರ ಮೂಲಕ ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಸ್ವತ್ತನ್ನ ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ನಿಮ್ದಾಗಿದೆ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಆ ಕೂಡ ಆ ಸಂಬಂಧ ಕ್ರಮ ತಗೋಬೇಕು ಅಂತ ಕೂಡ ನಾನು ಅವರಿಗೆ ದೂರನ್ನ ಕೊಟ್ಟಿದ್ದೇನೆ.
ಇದು ಒಂದ್ ರೀತಿ ಅವ್ರಿಗೆ ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ಬೋದು ಸರ್. ಹಣ ಇದ್ರೆ, ಅಧಿಕಾರ ಇದ್ರೆ ಏನ್ ಬೇಕಾದ್ ಭ್ರಷ್ಟತೆ ಮಾಡ್ಬೋದು, ಫೋರ್ಜರಿ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಿದ್ದೀರಾ ನೀವು. ಅಂತವ್ರಿಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ನೂರಕ್ಕೆ ನೂರು ಇದು ನೀವು ನೋಡಿದಾಗ ಕೇವಲ ಇದಲ್ಲ, ನಾನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಹಳೆಯ ಮೂರು ವಲಯಗಳನ್ನ ಹೊರತುಪಡಿಸಿ, ಪೂರ್ವ, ಪಶ್ಚಿಮ, ದಕ್ಷಿಣ ವಲಯಗಳನ್ನು ಹೊರತುಪಡಿಸಿ ಹೊಸದಾಗಿ ಬಿಬಿಎಂಪಿ ವ್ಯಾಪ್ತಿಗೆ ಎರಡ್ ಸಾವಿರದ ಏಳರಲ್ಲಿ ಸೇರಿಸಿರ್ತಕ್ಕಂಥ ಐದು ವಲಯಗಳ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳ ಅರವತ್ತ ಎರಡು ವಾರ್ಡ್ಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸರ್ಕಾರಿ ಸ್ವತ್ತುಗಳ ವಿವರವನ್ನ ನಾನು ಆರ್ ಟಿ ಎಲ್ ಮೂಲಕ ತಗೊಂಡಾಗ ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಎಕರೆಗಳಷ್ಟು ವಿಸ್ತೀರ್ಣದ ಸರ್ಕಾರಿ ಎ ಖರಾಬು, ಸರ್ಕಾರಿ ಹಳ್ಳ, ಸರ್ಕಾರಿ ಬಿ ಖರಾಬು ಮತ್ತು ಸರ್ಕಾರಿ ಗೋಮಾಳ ಪ್ರದೇಶಗಳು ಇರುವಂತ ದಾಖಲೆಗಳು ಸಿಕ್ತು.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಹನ್ನೊಂದು ಸಾವಿರದ ಕೇವಲ ಎರಡ್ ಸಾವಿರದ ಹದಿಮೂರಲ್ಲಿ ತಗೊಂಡಿದ್ದು, ಕೇವಲ ಈ ಹನ್ನೆರಡು ವರ್ಷದಲ್ಲಿ ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಎಕರೆಗಳಷ್ಟು ವಿಸ್ತೀರ್ಣ ಸರ್ಕಾರಿ ಸ್ವತ್ತಿನ ಪೈಕಿ ಈಗ ಉಳ್ಕೊಂಡಿರುವಂತದ್ದು ಐದು ಸಾವಿರ ಎಕರೆಗಳಿಗಿಂತ ಕಡಿಮೆ ವಿಸ್ತೀರ್ಣದ ಪ್ರದೇಶ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ ಸರ್.
ಸುಮಾರು ಹೆಚ್ಚು ಕಮ್ಮಿ ಆರೂವರೆ ಸಾವಿರ ಎಕರೆಗಳಿಗೂ ವಿಸ್ತೀರ್ಣದ ಹೆಚ್ಚು ಪ್ರದೇಶವನ್ನ ಸುಮಾರು ಎರಡೂವರೆ ಲಕ್ಷ ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ಸರ್ಕಾರಿ ಸ್ವತ್ತನ್ನ ಭ್ರಷ್ಟ ರಾಜಕಾರಣಿಗಳು ಹಾಗೆ ವಂಚಕ ಅಧಿಕಾರಿಗಳು ಹಾಗೆ ಸರ್ಕಾರಿ ನೆಲಗಳರು ಇವರೆಲ್ಲ ಒಂದಾಗಿ ಅದನ್ನ ಕಬಳಿಸಿರುವಂತ ದಾಖಲೆಗಳು ಸಿಕ್ಕಿದೆ. ಆದಷ್ಟು ಬೇಗ ಅದೆಲ್ಲ ಸಂಪೂರ್ಣ ದಾಖಲೆಗಳ ಸಹಿತ ಮುಖ್ಯಮಂತ್ರಿಗಳಿಗೆ ಕೊಡೋದ್ರ ಜೊತೆಗೆ ನಾನು ಇಡಿಗೂ ಕೂಡ ಜಾರಿ ನಿರ್ದೇಶನಕ್ಕೂ ಕೊಡ್ತಾ ಇದ್ದೀನಿ. ಹಾಗೆ ಆ ಇದು ಅದಕ್ಕೆ ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ ಕೂಡ ಈ ಸಂಬಂಧ ಸುಮಾರು ಮುನ್ನೂರಕ್ಕೂ ಹೆಚ್ಚು ಭ್ರಷ್ಟರ ಸರ್ಕಾರಿ ನೆಲಗಳ ವಿರುದ್ಧ ಪ್ರಕರಣವನ್ನು ಆದಷ್ಟು ಬೇಗ ದಾಖಲು ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಕೂಡ ನಾನು ಇಷ್ಟಪಡ್ತೀನಿ.
ಸರ್, ಒಂಚೂರು ಹಿಂದೆ ಕ್ಲಿಯರ್ ಆಗಿ.
ಆದಷ್ಟು ಬೇಗ ಅವ್ರಿಗೆ ತಕ್ಕ ಶಿಕ್ಷೆ ಆಗಿ sir. Thank you so much.
ಆಯ್ತು ಆಯ್ತು.
ಆಸೆಯೇ ದುಃಖಕ್ಕೆ ಮೂಲ ಅಂತ ಗೊತ್ತಿದ್ರು ಆ ದುರಾಸೆ ಹಿಂದೆ ಹೋದ್ರೆ ಅದಕ್ಕೆ ತಕ್ಕಂತಹ ಪಾಠ ನಿಮ್ಗೆ ಕಲೀಲೇಬೇಕಾಗತ್ತೆ, ಅದಕ್ಕೆ ತಕ್ಕಂತಹ ಶಾಸ್ತಿ ನೀವು ಅನುಭವಿಸ್ಲೇಬೇಕಾಗತ್ತೆ ಅಂತ ಹೇಳ್ತಾ ಇದ್ದು News fifteen Kannada, ಕನಸಿನ ಭಾರತದ ನನಸಿಗಾಗಿ.